ಬರ್ತಡೇ ವಿಚಾರವಾಗಿ ದಲಿತ ಯುವಕರ ಮೇಲೆ ಹಲ್ಲೆ ಖಂಡಿಸಿ ಅನೇಕಲ್ ದಲಿತ ಸಂಘಟನೆ ಕ್ರಮಕ್ಕೆ ಆಗ್ರಹ. ಚಿಂತಾಮಣಿ, ದಲಿತ ಸಮುದಾಯಕ್ಕೆ ಸೇರಿದ ಯುವಕರು ಹುಟ್ಟುಹಬ್ಬ ಆಚರಿಸಿ ಪಟಾಕಿ ಸಿಡಿಸಿದ ಕಾರಣಕ್ಕೆ ಸವರ್ಣೀಯರು ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ಹಲ್ಲೆಗೊಳಗಾದ ಯುವಕರು ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆಯು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋಡಿಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಆನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋಡಿಹಳ್ಳಿ ಗ್ರಾಮದ ಸರ್ಕಲ್ನಲ್ಲಿ ಜಗದೀಶ್ ಕೆಎನ್ 22 ವರ್ಷ ಎಂಬಾತ ತನ್ನ ಸ್ನೇಹಿತರೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡು ಪಟಾಕಿ ಹೊಡೆಯುತ್ತಿದ್ದ ವೇಳೆ ಅದೇ ಗ್ರಾಮದ ನಾಗೇಶ್ ರೆಡ್ಡಿ ಎಂಬುವರು ಪಟಾಕಿ ಹೊಡೆಯಬೇಡಿ ಎಂದು ಪ್ರಶ್ನಿಸಿದ್ದು, ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿ ಗಲಾಟೆ ಮಾಡಿಕೊಂಡಿದ್ದಾರೆ. ಗಲಾಟೆಯಲ್ಲಿ ಜಗದೀಶ್, ಶ್ರೀನಾಥ್, ಅಂಬರೀಶ್, ಕಿರಣ್, ನಾರಾಯಣಸ್ವಾಮಿ ಎಂಬುವರಿಗೆ ಗಾಯಗಳಾಗಿದ್ದು, ದಲಿತರ ಮೇಲೆ ಸವರ್ಣೀಯರಿಂದ ಈ ರೀತಿ ದೌರ್ಜನ್ಯ ದಬ್ಬಾಳಿಕೆಗಳು ಪದೇ ಪದೇ ನಡೆಯುತ್ತಿದ್ದು, ಕೂಡಲೇ ಪೊಲೀಸರು ಹಲ್ಲೆ ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂ ಮರಸನೂರು ಕೃಷ್ಣಪ್ಪ ಹಾಗೂ ಕರ್ನಾಟಕ ಭೀಮಸೇನೆ ಮಂಜುನಾಥ್ ಹಾಗೂ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ. ನಂತರ ದಲಿತ ರಾಜ್ಯ ಮುಖಂಡ ಮರಸನೂರು ಕೃಷ್ಣಪ್ಪ ಮಾತನಾಡಿ, ಇಡೀ ರಾಜ್ಯದಾದ್ಯಂತ ದಲಿತರ ಮೇಲೆ ಸವರ್ಣೀಯರಿಂದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಹಲ್ಲೆ ಮತ್ತು ದೌರ್ಜನ್ಯಗಳು ಪದೇ ಪದೇ ನಡೆಯುತ್ತಿದ್ದು, ಜನಪ್ರತಿನಿಧಿಗಳಾಗಲಿ, ಸರ್ಕಾರವಾಗಲಿ, ಪೊಲೀಸರಾಗಲಿ ರಕ್ಷಣೆ ಕೊಡುವುದು ಬಿಟ್ಟು ಎಸ್ಸಿ ಎಸ್ಟಿ ಕಾಯ್ದೆ ಅಡಿಯಲ್ಲಿ ದೂರು ದಾಖಲು ಮಾಡಿ ಅದೇ ವೇಳೆಯಲ್ಲಿ ಸವರ್ಣೀಯರಿಗೆ ಕೌಂಟರ್ ಕೇಸ್ ಮಾಡಿದ್ದಾರೆಂದು ಆರೋಪಿಸಿದ ಅವರು, ಪೊಲೀಸ್ ವ್ಯವಸ್ಥೆಗೆ ಮತ್ತು ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಎಂದು ಆಗ್ರಹ ವ್ಯಕ್ತಪಡಿಸಿದ್ದರು. ಕೂಡಲೇ ಹಲ್ಲೆಗೊಳಗಾದ ದಲಿತರಿಗೆ ನ್ಯಾಯ ಒದಗಿಸಿದ್ದ ಪಕ್ಷದಲ್ಲಿ ರಾಜ್ಯದಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷ ಜೈ ಭೀಮ್ ಗಣೇಶ್, ಕನ್ನಡ ರಕ್ಷಣಾ ವೇದಿಕೆ ಸಿಂಹ ಘರ್ಜನೆ ರಾಜ್ಯಾಧ್ಯಕ್ಷ ಮಂಜುನಾಥ, ಮಹಿಳಾ ರಾಜ್ಯ ಅಧ್ಯಕ್ಷ ಕೀರ್ತನ ಮಂಜು, ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷ ರೇಣುಕಾ, ಪಿ ಮುನಿಯಪ್ಪ, ರಾಮಣ್ಣ, ದೊಡ್ಡಪುರ ದೇವರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಳೆದ 2 ದಿನಗಳಿಂದ, ಅಂದರೆ 20ನೇ ತಾರೀಕು ನೈಟು ಚಿಂತಾಮಣಿ ತಾಲೂಕು ಕೋಡಹಳ್ಳಿ ಗ್ರಾಮದಲ್ಲಿ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋ ಆಗಿರೋಂತಹ ಎರಡು ಜಾತಿಗಳ ಮಧ್ಯೆ ಒಂದು ಗಲಾಟೆ. ಆ ಗಲಾಟೆನಲ್ಲಿ ಇವತ್ತು ಏನು ಗಾಯಾಳುಗಳಾಗಿ ಇಲ್ಲಿ ಹಾಸ್ಪಿಟ್ಲಲ್ಲಿದ್ದಾರೆ, ಅವ್ರನ್ನ ಇವತ್ತು ನಾವು ನೋಡಿದ್ದೀವಿ. ನಾವು ಆನೇಕಲ್ ತಾಲೂಕಿಂದ ಬಂದಿದ್ದೀವಿ. ವಿಷಯ ಗೊತ್ತಾದ ತಕ್ಷಣ ನಾವು ಆನೇಕಲ್ ತಾಲೂಕಿಂದ ಇಲ್ಲಿ ನೇರವಾಗಿ ಹಾಸ್ಪಿಟ್ಲಿಗೆ ಬಂದು ವಿಚಾರಗಳೆಲ್ಲ ತಿಳ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ಏನು ನಡೀತಿದೆ, ಒಂದು ವೈಷಮ್ಯ, ಒಂದು ದ್ವೇಷ, ಒಂದು ಹಲ್ಲೆ ಪ್ರಕರಣಗಳು ಏನು ನಡೀತಿದೆ, ದಿನೇ ದಿನ ಜಾಸ್ತಿ ಆಗ್ತಾನೆ ಇದ್ದಾವೆ. ಇಂಥ ಒಂದು ಘಟನೆಗಳು ಮರುಕಳಿಸದೇ ಇರೋ ರೀತಿಯಲ್ಲಿ ನಮ್ಮ ಒಂದು ಜನಗಳನ್ನು ಇಲ್ಲಿ ಪ್ರಜ್ಞಾವಂತರಾಗಬೇಕಾಗುತ್ತೆ. ಅದಕ್ಕೆ ತಕ್ಕನಾದ ಒಂದು ಹೋರಾಟಗಳಾಗಬೇಕಾಗುತ್ತೆ. ಆ ಹೋರಾಟಗಳ ಮೂಲಕನೇ ನಾವು ಏನಾದ್ರು ಒಂದು ನ್ಯಾಯ ಪಡ್ಕೊಳ್ಳೋಂಥ ಒಂದು ಸ್ಥಿತಿಗೆ ಈ ಒಂದು ಬಂದಿದ್ದೀವಿ. 75 ವರ್ಷ ಬಂದು, ಸ್ವತಂತ್ರ ಬಂದು 75 ವರ್ಷ ಆದರೂ ಸಹ ಇನ್ನೂ ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ತಾರತಮ್ಯ ಮತ್ತು ಜಗಳಗಳು ಯಾವ ರೀತಿ ನಡೀತಿದೆ ಅಂದರೆ ಆ ರೀತಿ ನಡೀತಿದ್ದಾವೆ. ಇವತ್ತು ಅವರೊಂದು ಪ್ರಾಣಾಪಾಯದಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರು ಒಂದು ಅಂದರೆ ಜಾತಿ ಅಂದರೆ SC ST ಕಾಯ್ದೆ ಅಡಿ ಒಂದು ಕಂಪ್ಲೇಂಟು ಆಗಿದೆ. ಇದುವರೆಗೂ ಅವ್ರನ್ನ ಅರೆಸ್ಟ್ ಮಾಡಿದಾರಾ ಇಲ್ವಾ, ಆ ಮಾಹಿತಿ ಇನ್ನೂ ನಮಗೆ ಗೊತ್ತಿಲ್ಲ. ಈಗ ಸ್ಟೇಷನ್ ಹತ್ರ ಹೋಗ್ತೀವಿ, ಅದನ್ನು ನಾವು ತಿಳ್ಕೊತೀವಿ. ಈ ಥರ ಒಂದು ನೊಂದ ಒಂದು ಈ ಒಂದು ಜನ ಏನಿದ್ದಾರೆ, ಈ ದಲಿತರ ಬಗ್ಗೆ ತಾತ್ಸಾರ ಮನೋಭಾವದಿಂದ ನೋಡಿ ಜಾತಿಗಳ ಮಧ್ಯೆ ಒಂದು ಕಂದಕ ಸೃಷ್ಟಿಯಾಗಿ ಏನು ಜಗಳಗಳಾಗ್ತಿದ್ದಾವೆ, ಇದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬೇಕಂದ್ರೆ ಇವುಗಳಿಗೆಲ್ಲ ಒಂದು ಕಠಿಣ ಕಾನೂನು ಕ್ರಮನ ನಮ್ಮ ಪೊಲೀಸ್ ಇಲಾಖೆ ತಕ್ಷಣನೇ ತಗೊಬೇಕಾಗುತ್ತೆ. ಹಾಗಿದ್ದಾಗ ಮಾತ್ರ ಇವೆಲ್ಲ ಇದಾಗುತ್ತೆ. ಇವರ ಹಳೆ ವೈಷಮ್ಯ ಏನಿದೆ, ಆ ವೈಷಮ್ಯಗಳಿಂದ ಇಲ್ಲಿ ದಿನೇ ದಿನೇ ಜಗಳಗಳು ಆಗಿ ಪ್ರಾಣ ಪ್ರಾಣ ಕಳ್ಕೊಳ್ಳೋಂಥ ಸ್ಥಿತಿಗೆ ಹೊಡೆದಾಡೋಂಥ ಮಟ್ಟಿಗೆ ಇವ್ರು ಬರ್ತಿದ್ದಾರೆ. ಅಂದ್ರೆ ಇನ್ನೆಂಥ ಒಂದು ಕೀಳು ಮಟ್ಟದ ಜನ ಹೇಳ್ತಾರಲ್ಲ, ಇವರು ದಲಿತರು ಅಂತ ಹೇಳ್ತಾರಲ್ಲ, ದಲಿತರಿಗಿಂತ ಕೆಳಮಟ್ಟದ ಜನ ಅಂತ ಹೇಳ್ಬೋದು ಅವ್ರಿಗೆಲ್ಲ. ಅಂತ ಒಂದು ನಾವು ಮೇಲ್ಜಾತಿ ವರ್ಗ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬೋದು ಅವರು. ಇಂಥವ್ರಿಗೆಲ್ಲ ನಾವು ಕಠಿಣವಾದ ಒಂದು ಕ್ರಮ ಕೈಗೊಳ್ಳಬೇಕು. ಇವ್ರನ್ನ ಬಂಧಿಸೋವರೆಗೂ ನಾವು ಹೋರಾಟ ಮಾಡ್ತೀವಿ. ಇವ್ರನ್ನ ಬಂಧಿಸಿ ಇವ್ರಿಗೆ ಶಿಕ್ಷೆ ಆಗೋವರೆಗೂ ನಾವು ಅವ್ರನ್ನ ಬಿಡೋಂಥ ಒಂದು ಮಾತೇ ಇಲ್ಲ. ಹಾಗಾಗಿ ಆ ನೊಂದ ಜನಕ್ಕೂ ಒಂದು ಪರಿಹಾರ ಸಿಗಬೇಕು, ಮತ್ತೆ ಅವ್ರನ್ನ ತಕ್ಷಣ ಬಂಧಿಸಬೇಕು. ಆ ಒಂದು ಕೆಲಸ ನಮ್ಮ ಪೊಲೀಸ್ ಇಲಾಖೆ ಮಾಡಬೇಕು. ಹಾಗಾಗಿ ನಾವು ಅವ್ರ ಮೇಲೆ ಒಂದು ಒತ್ತಡ ತರೋಂಥ ಒಂದು ಕೆಲಸನ ಮಾಡ್ತೀವಿ. ಸ್ಟೇಷನ್ ಮುಂದೆ ಹೋಗಿ ಅವ್ರ ಹತ್ರ ಮಾತಾಡಿ ಅವ್ರ ಕೊನೆಗೆ ಆ ಕಾನೂನು ರೀತಿಯಲ್ಲಿ ಏನಾದರೂ ಅಡಚಣೆಗಳಾಗಿ ಇಲ್ಲ ಡಿಲೇ ಆದರೆ ಅದರ ಮುಂದಿನ ದಿನಗಳಲ್ಲಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೂ ನಾವು ರೆಡಿಯಾಗಿದ್ದೀವಿ ಹೇಳ್ತಾ ನಾನು.
ಜೈ ಭೀಮ್, ಜೈ ಭೀಮ್. ಒಂದು ವೇಳೆ ಸ್ವತಂತ್ರ ಬಂದು 77 ವರ್ಷಗಳಾದರೂ ಸಹ ಅಲ್ಲಿನ ತನಕ ಇಲ್ಲಿವರೆಗೂ ಈ ಭಾರತ ದೇಶದಲ್ಲಿ ದಲಿತರ ಮೇಲೆ ಜಾತಿಯ ನಿಂದನೆ ಕೇಸುಗಳು, ಜಾತಿ ವ್ಯವಸ್ಥೆ, ದಲಿತ ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ, ದಲಿತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಗೂಂಡಾಗಿರಿ ನಿರಂತರವಾಗಿ ಅಲ್ಲಿಂದ ಇಲ್ಲಿ ತನಕ ಬರ್ತಾನೇ ಇದೆ. ಯಾಕಪ್ಪ ಅಂದರೆ ಕಾನೂನು ವ್ಯವಸ್ಥೆ, ನಮ್ಮ ಆಳ್ತಿರ್ತಕ್ಕಂಥ ಸರ್ಕಾರ ದುರ್ಲಕ್ಷಣೆ. ಈ ವಿಚಾರವಾಗಿ ನಾವು ಸಂಘಟನೆ ಮೂಲಕ ಖಂಡನೆ ಮತ್ತು ಮೊದಲಿಗೆ ಖಂಡಿಸ್ತೀವಿ. ಒಂದು ಕಡೆ ಏನು ಈಗಾಗಲೇ ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ ದಲಿತರ ಮೇಲೆ ದೌರ್ಜನ್ಯ ಆಯಿತು. ತದನಂತರ ಮಂಡ್ಯ ಜಿಲ್ಲೆ ಒಂದು ದೌರ್ಜನ್ಯ ದಲಿತರ ಮೇಲೆ ಆಯಿತು. ತದನ್ನ ಮರುಕಳಿಸಲಿಲ್ಲ ದೌರ್ಜನ್ಯ ಆಗಿರೋದು. ಈಗಾಗಲೇ ಚಿಂತಾಮಣಿ ಜಿಲ್ಲೆ ಕೋಲಾರ ಯಾವ್ದು ಚಿಂತಾಮಣಿ ತಾಲೂಕು ಕಸ್ಬಾ ಹೋಬಳಿ ಜಿ ಕೋಡಹಳ್ಳಿ ಗ್ರಾಮದಲ್ಲಿ ಈ ಹಿಂದೆ 2 ತಿಂಗಳ ಹಿಂದೆ ಸಂತೋಷನ ತಂಗಿ ರೇಣುಕಾ ಎಂಬುವನು ಅತ್ಯಾಚಾರ ಮಾಡಿದಂಥ ವ್ಯಕ್ತಿ ಸಂತೋಷ ರೆಡ್ಡಿ ಎಂಬುವನು ಆ ವಿಚಾರ ಈಗಾಗಲೇ ಜೈಲಲ್ಲಿದ್ದಾನೆ. ಆ ದ್ವೇಷವನ್ನು ಅವರು ಮನಸ್ಸಲ್ಲಿಟ್ಟುಕೊಂಡು ದ್ವೇಷದಿಂದ ನಿನ್ನೆ ಅಲ್ಲ ನಿನ್ನೆ ಮೊನ್ನೆ 20ನೇ ತಾರೀಕು ನೈಟು ಜಗದೀಶ್ ಎಂಬುವನು ಅದನ್ನು ಒಂದು ಬರ್ತ್ಡೇ ವಿಚಾರವಾಗಿ ಪಟಾಕಿ ಮತ್ತು ಒಬ್ಬ ಕೇಕ್ ಕಟ್ಟುವ ಸಂದರ್ಭದಲ್ಲಿ ಏನೋ ನೀವು ಒಲ್ನನ ಮಗನೇ, ಏನು ನೀನು ಆ ಜಾತಿ ಈ ಜಾತಿ, ನಿನ್ಗೆ ಯಾವನ ಅಧಿಕಾರ ಕೊಟ್ಟವನು ಈ ಭಾಗದಲ್ಲಿ ನೀನು ಕೇಕ್ ಕಟ್ಟಕ್ಕ, ನಿನ್ನ ನಮ್ಮನ್ನು ಅದೇ ಹೆಂಗ ಇದು ಹೆಂಗ ಅಂದ್ಬಿಟ್ಟು ಅಲ್ಕ ಮಾತು ಮಾತಾಡಿ ಜಾತಿ ಹೀನಾಯವಾಗಿ ಅವನ್ನ ನಿಂದಿಸಿ ಮಾರಣಾಂತಿಕ ಹಲ್ಲೆ ಮಾಡಿ ಅವನ್ನ ಆ ಊರಿನಲ್ಲಿ ಹೋಗಿ ಅವರ ಮನೆ ಕುಟುಂಬದವ್ರ ಮೇಲೆ ಹಲ್ಲೆ ಮಾಡಿ ಆ ಕುಟುಂಬದ ಮನೆ ಮನೆ ಕಿಟಕಿ ಬಾಗಿಲುಗಳ ಮಾರಕಾಸ್ತ್ರಗಳಿಂದ ಒಡೆದು ಅವನಿಗೆ ಮಾರಣಾಂತಿಕವಾಗಿ ಜಾತಿ ನಿಂದನೆ ಮಾಡಿದೆ. ಆ ಜಾತಿ ನಿಂದನೆ ವಿಚಾರದಾಗ ಪಾಪ ಅಲ್ಲಿ ಭಯಭೀತರಾಗಿ ಆ ಜನ ಈ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿ ಚಿಕಿತ್ಸೆ ಪಡ್ತಾ ಇದ್ದಾರೆ. ಈ ಭಾಗದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಪಾಪ ಅವರು, ಸ್ವಾಮಿ ನಾವು ಅಡ್ಮಿಟ್ ಆಗಿದ್ದೀರಿ, ನಮ್ಮನ್ನು ಈ ಭಾಗದಲ್ಲಿ ಸಾಮಾನ್ಯರು ನಮ್ಮನ್ನು ದೌರ್ಜನ್ಯ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ, ನಮ್ಮ ಜಾತಿ ನಿಂದನೆ ಮಾಡಿ ನಮ್ಮನ್ನು ಹೊಡೆದವರೆ, ನಾವು ಈಗಾಗಲೇ ಅಡ್ಮಿಟ್ ಆಗಿದ್ದೀರಿ, ದಯವಿಟ್ಟು ಬನ್ನಿ ಸ್ವಾಮಿನ ಕೇಳಿದಾಗ ಅವರು ಇವ್ರನ್ನ ಫಸ್ಟು ಬಂದು ಭೇಟಿ ಆಗಿಲ್ಲ, ಅವರು ಸ್ಟೇಟ್ಮೆಂಟ್ ತಗೊಳ್ಳಲ್ಲ. ಮೇಲ್ಜಾತಿವರೆಗೂ ಮುಂದುವರಿದ ಸಮುದಾಯ ಜನದವರು ನಮಗೆ ಹೊಡೆದವ್ರೆ ನಿಮ್ಗೆ ಹೊಡೆದವ್ರೆ ಹೆಂಗಂದ್ಬಿಟ್ಟು ಅವ್ರು ಕೇಳಿದಾಗ ಅತಿ ಜಲ್ದಿಯಾಗಿ ಬಂದು ಇಲ್ಲಿ ರಾಜಕೀಯ ವ್ಯಕ್ತಿಗಳ ಮಾತು ಕೇಳಿ ಅವರು ಅತಿ ಜಲ್ದಿ ಬಂದು ಅವರು ಹೇಳಿಕೆಗಳು ಮತ್ತೊಂದು ತಗೊಂಡು ಹೋಗಿದ್ದಾರೆ. ಈಗಾಗಲೇ ನಿಧಾನವಾಗಿ ಬಂದು ಸಂಜೆ ಮೇಲೆ ಅವರು ಹೇಳಿಕೆ ತಗೊಂಡಿದ್ದಾರೆ. ದಯವಿಟ್ಟು ಕಾನೂನು ವ್ಯವಸ್ಥೆ ಕಣ್ಮುಚ್ಕೊಂಡಿದೆ, ಕಣ್ಣಿದ್ದು ಕುರುಡ್ತಾ ಇದ್ದಾರೆ. ದಯವಿಟ್ಟು ಈ ಭಾಗದ ಮೊದಲು ಜನಪ್ರತಿನಿಧಿಗಳಿಗೆ ಧಿಕ್ಕಾರ, ಈ ಭಾಗದ ಜನಪ್ರತಿನಿಧಿಗಳಿಗೆ ಧಿಕ್ಕಾರ, ಈ ಭಾಗದಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ ಅಂತ ಹೇಳ್ತಾ ಇದ್ದೀರಿ. ಜೈ ಭೀಮ್.
ನಿನ್ನೆ ಬರ್ತಡೇ ಅಂತೇಳಿ ನಾಗೇಂದ್ರ ಅಂತ ಹುಡುಗ ಬರ್ತಡೇ ಮಾಡ್ಕೋತಾ ಇದ್ದಾನೆ. ಬರ್ತಡೇ ಮಾಡು ಜಗದೀಶ್ ಬರ್ತಡೇ ಮಾಡ್ಕೋತಾ ಇದ್ದಾನೆ. ಬರ್ತಡೇ ನೀನು ಯಾಕೋ ಮಾಡ್ಕೋತಾ ಇದೀಯಾ, ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದು ಬರ್ಡೇ ಮಾಡ್ಕೊಳ್ಳೋದಿಕ್ಕೆ, ಇದು ನಿಮ್ಮ ಅಪ್ಪಂದಲ್ಲ ಅಂತೇಳಿ ಅವ್ನು ಹೀನಾಯವಾಗಿ ಬೈದು ಅವನ್ನ ಹೊಡೆದು ಮಾನಸಿಕವಾಗಿ ಅವನಿಗೆ ನೊಂದು ಬರೋಂಥ ಅವನ್ನ ಕೈ ಮೇಲೆ ಕಾಲ್ ಮೇಲೆ ಮತ್ತು ಕಿವಿಲಿ ರಕ್ತ ಬರ್ತಾ ಇದೆ, ಆ ಥರ ಹೊಡೆದಿದ್ದಾರೆ. ಎದೆ ಭಾಗಕ್ಕೂ ಹೊಡೆದಿದ್ದಾರೆ. ಅವ್ರ ಮನೆಗಳು ನುಗ್ಗಿ ಹೊಡೆದಿದ್ದಾರೆ. ಅವ್ರ ಮನೆಗಳು ನುಗ್ಗಿ ಹೊಡೆಯಂತ ಅಧಿಕಾರ ಯಾರು ಕೊಟ್ಟಿದ್ದಾರೆ? ಇವರೆಲ್ಲ ಯಾರು? ಮನುವಾದಿಗಳಿಗೆ ಈ ಊರುಗಳಲ್ಲಿ ಬದುಕೋದಿಕ್ಕೆ ವ್ಯವಸ್ಥೆ, ನಮ್ಗೆ ಯಾರಿಗೂ ವ್ಯವಸ್ಥೆ ಇಲ್ಲ. ಮೊನ್ನೆ ಒಂದು ಮಂಡ್ಯದಲ್ಲಿ ನಡೀತು, ಇಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ನಡೀತಾನೆ ಇದೆ. ಇದು ದಿನನಿತ್ಯ ನಡೀತಾ ಇದೆ. ದಲಿತರ ಮೇಲೆ ಹಲ್ಲೆ, ದಲಿತರ ಮೇಲೆ ಅತ್ಯಾಚಾರ, ದಲಿತರ ಮೇಲೆನೆ ಎಲ್ಲ ಪ್ರತಿಯೊಂದು ದಲಿತರ ಮೇಲೆನೆ. ಅವ್ರು ಬರ್ಡೇ ಮಾಡ್ಕೊಳ್ಳೋ ಅಧಿಕಾರ ಯಾರಿಗೂ ಇಲ್ವಾ? ಬರ್ಡೇ ಮಾಡ್ಕೋಬಾರ್ದಾ? SC ST ಅಂತೇಳಿ ಹುಟ್ಟಿದ ಮೇಲೆ ನಾವು ಯಾವುದೇ ರೀತಿಯ ಒಂದು ಸೌಕರ್ಯಗಳು ನಾವು ತಗೋಬಾರ್ದಾ? ತಗೋಬಾರ್ದಂತ ಏನಾನ ಕಾನೂನಲ್ಲಿ ಇದೆಯಾ? ಇವ್ರು ಯಾರು ಅವ್ರನ್ನ ಹೋಗಿ ಹೊಡಿಯೋದಿಕ್ಕೆ? ಹೆಣ್ಮಕ್ಳ ಮೇಲೆ ಹಲ್ಲೆಗಳು ಮಾಡಿದಾರಲ್ಲ, ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿನ ತಹಶೀಲ್ದಾರ್ಗಳು ಏನ್ ಈವರೆಗೂ 3 ದಿವಸ ಆಗಿದೆ ಗೌರ್ಮೆಂಟ್ ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿ ಗ್ರಾಮದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಕೋಡಳ್ಳಿ ಗ್ರಾಮದ ಹುಡುಗರು ಅವರು ಮನೆಯವರೆಲ್ಲ ಸೇರಿ ಈವರೆಗೂ ಯಾವುದೇ ಒಂದು ಅಧಿಕಾರಿಗಳಾಗ್ಲಿ ಬಂದು ಈವಾಗ್ಲೂ ನಿಮ್ಗೆ ಏನಾಗಿದೆ ಅಂತ ಕೇಳಲಿಲ್ಲ. ಈ ವ್ಯವಸ್ಥೆ ಇಲ್ವಾ? ಅಧಿಕಾರಿಗಳು ಕೇಳೋ ವ್ಯವಸ್ಥೆ ಇಲ್ವಾ? ಇಲ್ಲಿ ಅಧಿಕಾರಿಗಳ ವ್ಯವಸ್ಥೆ ಇಲ್ಲ. ಪೊಲೀಸ್ ಏನ್ ಮಾಡ್ತಾರೆ? ಪೊಲೀಸ್ ಆದ್ರೆ ಅಟ್ಲೀಸ್ಟ್ ಏನಾಗಿದೆ ಅಂತ ಕೇಳಿ. ಈಗ ನಾವು ಬಂದ ಮೇಲೆ ಒಂದು PC ಬಂದು ಅವ್ರು ಮಾಜರ್ ಮಾಡ್ಕೋತಾ ಇದ್ದಾರೆ. ಇದ ನಮ್ಮ ಸ್ವತಂತ್ರದಲ್ಲಿ ಸ್ವತಂತ್ರ ನಮ್ಗೆ ಇದಕ್ಕೋಸ್ಕರ ಸಿಕ್ಕಿದ್ಯಾ? 75 ವರ್ಷ ಆಗಿ ಸ್ವತಂತ್ರ ಬಂದಿದ್ರು ನಮ್ಗೆ ಈಗಲೂ 12 ಗಂಟೆ ರಾತ್ರಿ ಓಡಾಡೋ ವ್ಯವಸ್ಥೆ ನಮ್ಗಿಲ್ಲ. ಹೆಣ್ಮಕ್ಳು ಓಡಾಡೋಂಥ ವ್ಯವಸ್ಥೆ ಇಲ್ಲ. ಎಲ್ಲ ಭಯ ಭಯವಾಗೇ ಬದುಕಬೇಕು, ಮನವಾದಿಗಳೇ ಜೀವನ ಮಾಡ್ಬೇಕು. ನಾವ್ ಯಾರು ಇಲ್ಲಿ ಜೀವನ ಮಾಡಂಗಿಲ್ಲ. ಹೀಗೆ ಅದ್ರ ಮೇಲೆ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಈಗ ನಾವು ಈ ಚಿಂತಾಮಣಿ ಸ್ಟೇಷನ್ ಹತ್ರ ನಾವು ಹೋಗ್ತಾ ಇದೀವಿ. ಅಲ್ಲಿ ಏನಾಗಿದೆ ಅಂತ ತಿಳ್ಕೊತೀವಿ. ಇಷ್ಟಾಗಿ ನಾವು ಅವ್ರ ಮೇಲೆ ಯಾರ ಮೇಲೆ ಒಬ್ಬರ ಮೇಲೆ FIRಗಳಾಗಿಲ್ಲ.
ಅಟ್ರಾಸಿಟಿ ಆಗಿದ್ರು ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ನೀವೆಲ್ಲರೂ ಇದ್ದು, ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳು ಇರೋದು ಸಂವಿಧಾನದ ಮೇಲೆ. ಸಂವಿಧಾನನಿಲ್ಲ ನೀವು ಇಲ್ಲ, ಆ ಸಂವಿಧಾನ ನಮ್ಗಿಲ್ಲ ಅಂತೇಳಿ ಅವ್ರು ಬದುಕ್ತಾ ಇದ್ದಾರೆ. ಸಂವಿಧಾನ ಇಲ್ಲ ಅಂದ್ರೆ ಯಾರು ಇಲ್ಲಿ ಬದುಕೋದಕ್ಕೆ ಅರ್ಹತೆನೇ ಇಲ್ಲ. ಸಂವಿಧಾನ ಮೇಲೆ ನಿಂತ್ಕೊಂಡಿರೋಂಥ ವ್ಯಕ್ತಿ 24 ಗಂಟೆ ಒಳಗಡೆ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಜೇಸಿಗೆ ಬಿಡಬೇಕಾಯ್ತು. ಇದು ಯಾವುದು ಅವ್ರು ಕೈಗೊಂಡಿಲ್ಲ. ಹಾಗಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರು ಜೇಸಿಗೆ ಬಿಡಲಿಲ್ಲ ಅಂತ ಹೇಳಿದ್ರೆ, ಬಂಧಿಸ್ಲಿಲ್ಲ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚು ದಿನಗಳು ತಗೊಳ್ಳಲ್ಲ. ಇಷ್ಟೇ ಈ ಒಂದ್ 2-3 ದಿವಸದಲ್ಲಿ ಒಂದು ವಾರ ಅವ್ರ ಟೈಮ್ ಅಷ್ಟು ಒಳಗಡೆ ಅವ್ರನ್ನ ಅರೆಸ್ಟ್ ಮಾಡಿ ಬಂಧಿಸಿ ಅವ್ರ ಬಂದಿಖಾನೆಗೆ ಬಂಧಿಸ್ಲಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಕರ್ನಾಟಕ ಏನು ನಮ್ಮ ಯುವಕರ ಸಂಘ ಅಂಬೇಡ್ಕರ್, ಡಾಕ್ಟರ್ BR Ambedkar ಯುವಕರ ಸಂಘದಲ್ಲಿ ಏನು ನಾವಿದೀವಿ, ನಾವೆಲ್ಲ ಅವ್ರನ್ನ ಮುತ್ತಿಗೆ ಹಾಕ್ತೀವಿ, ರೋಡನ್ನು ಸ್ಟ್ರೈಕ್ ಮಾಡ್ತೀವಿ, ಸ್ಟೇಷನ್ ಮುಂದೆ ಅವ್ರನ್ನ ಬಂಧಿಸೋ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.